ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಬಿಸಿಲಿನ ತಾಪಮಾನ ಹೆಚ್ಚಾಗ್ತಾ ಇರುವ ಹಿನ್ನೆಲೆ ಇಂದು ದಿನಾಂಕ 15-4-2024ರಿಂದ 10-5-2024ರ ತನಕ ಅಂಗನವಾಡಿಗಳ ಸಮಯದಲ್ಲಿ ಬದಲಾವಣೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಈ ಮೊದಲು ಬೆಳಿಗ್ಗೆ 9:30ರಿಂದ ಸಾಯಂಕಾಲ 4 ಗಂಟೆಯ ತನಕ ಅಂಗನವಾಡಿಗಳು ಕಾರ್ಯನಿರ್ವಹಿಸ್ತಾ ಇದ್ವು. ಈ ಸಮಯದಲ್ಲಿ ಈಗ ಬದಲಾವಣೆಯಾಗಿದ್ದು, ಬೆಳಿಗ್ಗೆ 8 ಗಂಟೆಯಿಂದ 12 ಗಂಟೆಯ ತನಕ ಅಂಗನವಾಡಿಗಳು ಕಾರ್ಯನಿರ್ವಹಿಸಲು ಸಮಯ ನಿಗದಿಪಡಿಸಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸುತ್ತೋಲೆ ಹೊರಡಿಸಿದೆ. ಬೇಸಿಗೆ ಹಿನ್ನೆಲೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಾತ್ರ ಸೀಮಿತವಾಗಿದ್ದ ಸಮಯದ ಬದಲಾವಣೆ ಈಗ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೆ ವಿಸ್ತರಣೆಯಾಗುವ ಮೂಲಕ ಮಕ್ಕಳಿಗೆ ತುಂಬಾ ಖುಷಿ ನೀಡಿದೆ.
ಗೊಂಬೆ ಗೊಂಬೆ ನನ್ ಗೊಂಬೆ,
ಗೊಂಬೆ ಗೊಂಬೆ ನನ್ ಗೊಂಬೆ,
ಅಮ್ಮ ಕೊಡಿಸಿದ ನನ್ ಗೊಂಬೆ,
ಅಮ್ಮ ಕೊಡಿಸಿದ ನನ್ ಗೊಂಬೆ,
ಕೈ ಎತ್ತಿ ಕುಣಿಯುತ್ತೆ,
ಕೈ ಎತ್ತಿ ಕುಣಿಯುತ್ತೆ,
ಕಾಲೆತ್ತಿ ಕುಣಿಯುತ್ತೆ,
ಕಾಲೆತ್ತಿ ಕುಣಿಯುತ್ತೆ,
ಅತ್ತಾಗಿತ್ತ ನೋಡುತ್ತೆ,
ಅತ್ತಾಗಿತ್ತ ನೋಡುತ್ತೆ,
ಊರೆಲ್ಲ ಸುತ್ತುತ್ತೆ,
ಊರೆಲ್ಲ ಸುತ್ತುತ್ತೆ,
ಅಂಗನವಾಡಿಗೆ ಬರುತ್ತೆ,
ಅಂಗನವಾಡಿಗೆ ಬರುತ್ತೆ,
ಟೀಚರ್ ಮಾತ್ ಕೇಳುತ್ತೆ,
ಟೀಚರ್ ಮಾತ್ ಕೇಳುತ್ತೆ,
ಗುಡ್ ಬಾಯ್ ಅನ್ನುತ್ತೆ.
ಗುಡ್ ಬಾಯ್ ಅನ್ನುತ್ತೆ.
ರೇಷನ್ ಲಾಡು, ಮೂರು ನಾಲ್ಕು, ಮೈಸೂರು ಪಾಕು, ಐದು ಆರು, ಎಲೆಗಳ ಗೀರು, ಏಳು ಎಂಟು, ಪೇಪರ್ ಮಂಟು, ಒಂಬತ್ತು ಹತ್ತು, ಎಲೆ ಮುದುಡತು, ಒಂದರಿಂದ 10, ಮುಗೀತು. ಊಟದ ಸಮಯವು ಮುಗಿಯಿತು.
ಇವತ್ತು ಯಾವ ವಾರ? ಇವತ್ತು ದಿನಾಂಕ ಎಷ್ಟು? ತಿಂಗಳ? ಇಸ್ವಿ? ನಿಮ್ಮೂರು ಯಾವ್ದು? ತಾಲೂಕು? ಜಿಲ್ಲೆ? ನಿಮ್ಮ ದೇಶ? ನಿಮ್ಮ ರಾಜ್ಯ? ನಿಮ್ಮ ಭಾಷೆ? ನಿಮ್ಮ ನಾಡು? ನಿಮ್ಮ ಸಿಡಿಪ ಸರ್ ಹೆಸರೇನು? ನಿಮ್ಮ ಆಫೀಸ್ ಎಲ್ಲೈತಿ? ನಿಮ್ಮ ಮೇಡಮ್ ಹೆಸರೇನು?